ತಾಲೂಕು ಕಾನೂನು ಸೇವಾ ಸಮಿತಿ ಬೈಲಹೊಂಗಲ, ವಕೀಲರ ಸಂಘ ಬೈಲಹೊಂಗಲ, ಪೊಲೀಸ್ ಇಲಾಖೆ ಹಾಗೂ ತಾಲೂಕ್ ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೈಲಹೊಂಗಲ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯರ ಮೇಲಿನ ದೌರ್ಜನ್ಯ ಜಾಗೃತಿ ದಿನದ ಕಾರ್ಯಕ್ರಮವನ್ನು 16-6-2025ರಂದು ಬೆಳಗ್ಗೆ 9:30ಕ್ಕೆ ತಾಲೂಕಾ ಪಂಚಾಯತ್ ಸಭಾಭವನ ಬೈಲಹೊಂಗಲದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ರವಿ ಚೌಹಾಣ್, ಹಿರಿಯ ಸಿವಿಲ್ ನ್ಯಾಯಾಧೀಶರು, ಅಧ್ಯಕ್ಷಕರಾಗಿ ಮಹೇಶ್ ಹುಲಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಬೈಲಹೊಂಗಲ ಇವರು ವಹಿಸಿದ್ದರು. ಈ ಒಂದು ಕಾರ್ಯಕ್ರಮವನ್ನು ಸಸಿಗೆ ನೀರಿನಿಸುವ ಮೂಲಕ ಉದ್ಘಾಟಿಸಲಾಯಿತು. ಇನ್ನು ಶ್ರೀ ಎಚ್.ಎಸ್. ಶಿರಹಟ್ಟಿ ತಹಶೀಲ್ದಾರ್ ಅವರು ಮಾತನಾಡಿ, ಹಿರಿಯ ನಾಗರಿಕರಿಗೆ ಸಾಕಷ್ಟು ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿದ್ದು, ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ರೋಹಿಣಿ ಬಸಾಪುರ, ಶ್ರೀ ಬಸವರಾಜ ನಾಯಕ್, ಶ್ರೀ ಎಚ್.ಎನ್. ಶಿರಹಟ್ಟಿ, ಪ್ರಮೋದ್ ಎಲಿಗಾರ್, ಎಂಎಂ ಸೊಪ್ಪಿನ್, ಎಂಆರ್ ಮೆಳವಂಕಿ, ಎಎಂ ಸಿದ್ರಾಮನಿ, ಅರುಣ್ ಕುಮಾರ್ ಎಸ್ಬಿ, ಆರ್ಎಸ್ ಕೋಲ್ಕಾರ್ ಸೇರಿದಂತೆ ಇನ್ನೂ ಅನೇಕರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು.